ಭಕ್ತಭರಣಳಾಗಿ ಬೆಳೆವ ಭೂಮಿಯು ಹೆಣ್ಣು, ಬಾಯಾರಿ ಒಣಗಿದರೆ ಕುಡಿವ ಜಲವು ಹೆಣ್ಣು, ಬಾಯಾರಿ ಒಣಗಿದರೆ ಕುಡಿವ ಜಲವು ಹೆಣ್ಣು, ಮನದ ಕತ್ತಲೆ ಕಳೆವ ಜ್ಯೋತಿಯು ಹೆಣ್ಣು. ಮನದ ಕತ್ತಲೆ ಕಳೆವ ಜ್ಯೋತಿಯು ಹೆಣ್ಣು, ಮಧುಸೂದನ ವಿಠಲನ ಅಂತರಂಗದಲ್ಲಿ ಹೆಣ್ಣು, ಮಧುಸೂದನ ವಿಠಲನ ಒಡತಿ ಹೆಣ್ಣು, ಲಕುಮಿಯು ಹೆಣ್ಣು, ಜ್ಞಾನದೇವಿಯು ಹೆಣ್ಣು, ಪಾರ್ವತಿಯು ಹೆಣ್ಣು, ಹೆಣ್ಣು ಎನ್ನಲು ಬೇಡವೋ ಹೇ ಮೂಢ, ಹೆಣ್ಣು ಎನ್ನಲು ಬೇಡವೋ ಎಲೆ ಮೂಢ, ಹೆಣ್ಣು ಎನ್ನಲು ಬೇಡವೋ.
ಜ್ಯೋತಿಯು ಹೆಣ್ಣು ಹೆಣ್ಣು ವಿಠಲನ. ಹೆಣ್ಣು ಎನ್ನಲು ಬೇಡವೋ, ಹೆಣ್ಣು ಎನ್ನಲು ಬೇಡವೋ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ, ನಮಸ್ತಸ್ಯೈ ನಮೋ ನಮಃ. ಜಗತ್ತಿನಲ್ಲಿ ಹೆಣ್ಣು ಇಲ್ಲದೆ ಇರುವಂತಹ ಕಾರ್ಯಕ್ಷಮತೆಯ ಕ್ಷೇತ್ರ ಯಾವುದಿಲ್ಲ. ಹೆಣ್ಣಿಲ್ಲಂದ್ರೆ ಈ ಜಗತ್ತೇ ಇಲ್ಲ, ನಶ್ವರ ಪ್ರಪಂಚ. ಹೆಣ್ಣಿಲ್ಲದೆ ಇರುವ ಜಗತ್ತನ್ನ ಕಲ್ಪನೆ ಮಾಡಿಕೊಳ್ಳಲಿಕ್ಕೂ ಸಾಧ್ಯವೇ ಇಲ್ಲ. ಅದಕ್ಕೆ ದುರ್ಗಾ ಸಪ್ತಶತಿಯಲ್ಲಿ ಅಮ್ಮನನ್ನ ಹೊಗಳುವಾಗ ಸಕಲ ದೇವಾನುದೇವತೆಗಳು ಹೇಳಿದ ಶ್ಲೋಕ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ಜಗತ್ತಿಗೆ ಅಮ್ಮ ಅವಳು, ನಮಗ ನಿಮಗಲ್ಲ, ಶಿರಸಿಗಲ್ಲ, ಉತ್ತರ ಕನ್ನಡಕ್ಕಲ್ಲ, ಕನ್ನಡ ನಾಡಿಗಲ್ಲ, ಭಾರತ ದೇಶಕ್ಕಲ್ಲ, ಹದಿನಾಲ್ಕು ಬ್ರಹ್ಮಾಂಡ ಲೋಕ ಏನು ನಾವು ಮಿಲ್ಕಿ ವೇ ಗ್ಯಾಲಕ್ಸಿ ಅಂತ ಕರೆದು ಅದರೊಳಗಿರುವಂತಹ ಗ್ರಹಗಳನ್ನ ಲೆಕ್ಕ ಹಾಕಿರ್ತೀವೋ ಅಂಥದ್ದು ಕೋಟಿ ಕೋಟಿ ಗ್ಯಾಲಕ್ಸಿಗಳಿವೆ. ಆ ಕೋಟಿ ಕೋಟಿ ಗ್ಯಾಲಕ್ಸಿಗಳನ್ನು ತನ್ನ ಉದರದಲ್ಲಿ ಜೋಪಾನವಾಗಿ ಸಾಕ್ತಾ ಇರುವವಳು ಅಮ್ಮ. ಅಮ್ಮ ನೋಡಿ, ಶಬ್ದವೇ ಏನ್ ಚೆನ್ನಾಗಿದೆ, ಅಮ್ಮ. ಅಕಾರ ಉಕಾರ ಮಕಾರಗಳ ಸಂಯೋಗ ಓಂಕಾರ. ಅಕಾರ ಉಕಾರ ಮಕಾರಗಳ ಸಂಯೋಗವೇ ಓಂಕಾರ. ಓಂ. ಆ ಓಂ ಇಲ್ಲದೆ ಜಗತ್ತಿನಲ್ಲಿ ಯಾವ ಬೀಜಾಕ್ಷರವೂ ಇಲ್ಲ. ಎಲ್ಲ ಬೀಜಾಕ್ಷರಗಳಿಗೆ ಶಕ್ತಿ ತುಂಬುವುದೇ ಓಂಕಾರ. ಅದಕ್ಕೆ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲೆದ್ದು ಸುಮ್ಮನೆ ಕಣ್ಣು ಮುಚ್ಚಿ ಓಂಕಾರದ ಧ್ಯಾನ ಮಾಡಿ, ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗ್ತದೆ ಅಂತ ಹೇಳಿ ಆಧ್ಯಾತ್ಮಿಕಗಾರರು ಹೇಳ್ತಾರೆ. ನಮ್ಮಲ್ಲಿ ಮಲಗುವುದೇ ತಡವಾಗ್ತದೆ, ಇಲ್ಲಿ ಬೇಗ ಹೇಳುವುದು ಯಾವಾಗಪ್ಪ? ಮಲಗೋದೇ ಹನ್ನೆರಡು ಆಗಿರ್ತದೆ. ಶಾಂತಂ ಪಾಪಮ್ಮಲ್ಲಿ ಎರಡು ಎಣ ಬೀಳಲಿಲ್ಲ ಅಂದ್ರೆ ಇವರು ನಿದ್ರೆ ಬರುವಂತ ರಾತ್ರಿ. ಏನ್ ಮಾಡೋದು? ಮಲಗೋ ವ್ಯವಸ್ಥೆ ಹೀಗಾಗಿದೆ ನಮೀಗ. ಹಾಗಾಗಿ ಮಲಗೋದು ತಡ, ಹಾಗಾಗಿ ಏಳೋದು ತಡ.
ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ಅಮ್ಮ ಈ ಮೂರಕ್ಷರ ಅಕಾರ ಉಕಾರ ಮಕಾರ, ಈ ಓಂಕಾರದ ಮೊದಲನೇ ಅಕ್ಷರ ಆ, ಓಂಕಾರದ ಕಡೆಯ ಅಕ್ಷರ ಮಾ, ಇದೆರಡನ್ನೂ ಸೇರಿ ಅಮ್ಮ ಅಂತ ಮಾಡ್ತಾರೆ. ಅಂದ್ರೆ ಏನು? ಆದಿಯೂ ಅವಳೇ, ಅಂತ್ಯವೂ ಅವಳೇ, ಆದಿ ಅಂತ್ಯವೆಲ್ಲ ಅವಳ ಲೀಲೆ, ಅವಳ ಲೀಲೆ, ಅವಳ ಲೀಲೆ. ಆದಿಯೂ ಅವಳೇ, ಅಂತ್ಯವೂ ಅವಳೇ. ನಮಗೆ ಜನ್ಮವನ್ನು ಕೊಡುವ ಸಾಮಾನ್ಯ ನನ್ನ ತಾಯಿ ಒಂಬತ್ತು ತಿಂಗಳ ಗರ್ಭವನ್ನು ಧರಿಸಿ ಶುಭಕಂತವರಾಳಿಯಲ್ಲಿ ನೋವನ್ನು ಅನುಭವಿಸಿ ಒಂದು ಸಾರಿ ಗರ್ಭವೇದನೆಯಿಂದ ಮಗು ತಾಯಿಯ ಗರ್ಭವನ್ನ ಛೇದಿಸಿ ಬರುವಾಗ ಬರುವಾಗ ಡಬ್ಲ್ಯೂ ಎಚ್ ಓದವರು ಹೇಳ್ತಾರೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು, ಒಂದು ಸಾರಿ ನಮ್ಮ ಬಲ ತೊಡೆಯ ಮೂಳೆ ಫೀಮರ್ ಎನ್ನುವ ಮೂಳೆ ಮುರಿದು ಹೋದ್ರೆ ನಮ್ಗೆ ಎಷ್ಟು ನೋವಾಗ್ತದೋ ಅದರ ಇನ್ನೂರು ಪಟ್ಟು ನೋವಾಗ್ತದೆ ತಾಯಿ ಒಂದು ಮಗುವಿಗೆ ಜನ್ಮವನ್ನು ನೀಡುವಾಗ. ಅಷ್ಟೆಲ್ಲ ಕಷ್ಟದಿಂದ ಮಗುವನ್ನ ಹಡೆದು ಮಗು ತಾನು ಭೂಸ್ಪರ್ಶವಾಗಿ ಅಮ್ಮ ಅಂತ ಅಳುವಾಗ ಆ ತಾಯಿಯ ಕಣ್ಣಲ್ಲಿ ಕಣ್ಣೀರು ದಳ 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 ದಳನೆ ಸುರಿಯುತ್ತದೆ. ಅದು ದುಃಖದ ಕಣ್ಣೀರಲ್ಲ, ನೋವಿನ ಕಣ್ಣೀರಲ್ಲ, ಸಂಕಟದ ಕಣ್ಣೀರಲ್ಲ, ಅದು ಆನಂದವಾಗಿ ಬಂದ ಆನಂದದ ಬಾಷ್ಪ. ಇವತ್ತಿನಿಂದ ನನ್ನ ಕಷ್ಟ ಸುಖ ಹೇಳಿಕೊಳ್ಳಿಕ್ಕೆ ಒಂದು ಮಗು ಬಂತಲ್ಲ. ಜಗತ್ತಿನಲ್ಲಿ ಹೆಣ್ಣಿನ ಜನ್ಮ ಶ್ರೇಷ್ಠವಾಗುವುದು ತಾಯಿ ಎನ್ನಿಸಿಕೊಂಡಾಗ ನಾನು ಇವತ್ತಿನಿಂದ ತಾಯಿ ಎನ್ನಿಸಿಕೊಂಡಲ್ಲ, ನನ್ನ ಕಷ್ಟ ಸುಖವನ್ನು ಕೇಳಲಿಕ್ಕೆ ಒಂದು ಕುಡಿ ಈ ಲೋಕಕ್ಕೆ ಬಂತಲ್ಲ ಮಗುವೇ ಅಂತ ಹೇಳಿ ಆ ಮಗುವನ್ನ ತಾನು ಬೆಚ್ಚಗಪ್ಪಿಕೊಂಡು ತನ್ನ ಎದೆಯ ಬಳಿ ಇಟ್ಟುಕೊಂಡು ಮಗು ಹಸುವಿನಿಂದ ಅಮ್ಮ ಎಂದು ಅಳ್ತಾ ಇದ್ರೆ ಆ ತಾಯಿ ಏನ್ ಮಾಡ್ತಾಳೆ? ತನ್ನ ನರನಾಡಿಗಳ ರಕ್ತವನ್ನೆಲ್ಲ ಬಸಿದು ಆ ರಕ್ತವನ್ನೇ ಎದೆಯ ಹಾಲು ಮಾಡಿ ತನ್ನ ಮಗುವಿಗೆ ಕುಡಿಸಿ ಎದೆಯ ಹಾಲಿನ ಪಾನ ಮಾಡಿಸ್ತಾಳೆ. ಅದೊಂದು ಋಣ ತೀರಿಸ್ಲಿಕ್ಕೆ ನಮ್ಮಿಂದ ಸಾಧ್ಯವಿಲ್ಲ ಬಂಧುಗಳೇ. ತಾಯಿ ಒಂಬತ್ತು ತಿಂಗಳು ನಮಗೆ ಬಾಣಂತನದಲ್ಲಿ ಕುಡಿಸಿದ ಎದೆಯ ಹಾಲು ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ, ಮೂರು ವರ್ಷ ಅಷ್ಟು ಕುಡಿಸಿದ ಎದೆಯ ಹಾಲಿನ ಋಣವನ್ನ ತೀರಿಸುವ ಶಕ್ತಿ ಜಗತ್ತಿನಲ್ಲಿ ಯಾವ ಮಕ್ಕಳಿಗೂ ಇಲ್ಲ. ಆದ್ರೂ ನಾವೆಲ್ಲ ದೊಡ್ಡವರಾದ್ಮೇಲೆ ಅಮ್ಮನಿಗೆ ರೇಗ್ತೀವಿ, ನಿನಗೇನೋ ಗೊತ್ತಿಲ್ಲ ಸುಮ್ಮನಿರಮ್ಮ, ನಿನಗೇನೋ ಗೊತ್ತಿಲ್ಲ ಸುಮ್ಮನಿರಮ್ಮ. ಗೊತ್ತಿದ್ದವಳಿಗೂ ಗೊತ್ತಿಲ್ಲದೆ ಇದ್ದಂಗೆ ಮಾಡಿ ಬೆಪ್ಪಿ ಮಾಡಿ ಮೂಲೆಯಲ್ಲಿ ಕೂರಿಸೋದ್ರಲ್ಲಿ ನಾವೆಲ್ಲ ನಂಬರ್ ಒನ್ ಇದ್ದೀವಿ. ಯಾಕಂದ್ರೆ ನೀವು ಹುಡುಕ್ ಬನ್ನಿ, ದೇವಸ್ಥಾನಗಳು ಎಷ್ಟು ಹೆಚ್ಚಾಗ್ತಾ ಇದೆಯೋ ದೇವಸ್ಥಾನಕ್ಕಿಂತ ದುಪ್ಪಟ್ಟು ಅನಾಥಾಶ್ರಮಗಳು ಹೆಚ್ಚಾಗ್ತಾ ಇದೆ. ಒಂದು ಸಣ್ಣ ದೃಷ್ಟಾಂತ, ತಾಯಿ ತನ್ನ ಮಗನನ್ನ ಚೆನ್ನಾಗಿ ಓದಿಸಿ ವಿದ್ಯಾವಂತನನ್ನಾಗಿ ಮಾಡಿದ್ಲು. ಒಬ್ಬನೇ ಒಬ್ಬ ಮಗ, ತಂದೆ ಇಲ್ಲದ ಮಗ, ಚೆನ್ನಾಗಿರ್ಲಿ ಅಂತ ಹೇಳಿ ಚೆನ್ನಾಗಿ ಓದಿಸಿದ್ದಾಳೆ. ಮಗ ಈಗ ಒಳ್ಳೆ ಕೆಲಸಗಾರನಾಗಿದ್ದಾನೆ, ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಬಳ. ವಯಸ್ಸಾದ ತಾಯಿಯನ್ನ ಹುಟ್ಟಿದ ಊರಿನಲ್ಲೇ ಬಿಟ್ಟು ಇವ ದೊಡ್ಡ ನಗರಕ್ಕೆ ಬಂದು ತನ್ನ ಹೆಂಡತಿ ಮಕ್ಕಳೊಡನೆ ಆರಾಮವಾಗಿ ಜೀವನವನ್ನ ಕಾಲ ಕಳೆಯುತ್ತಾ ಇದ್ದಾನೆ.
ಆದ್ರೆ ತಾಯಿಯನ್ನ ಮರೀಲಿಲ್ಲ ಇವನು. ವರ್ಷಕ್ಕೊಂದು ಬಾರಿ ತಾಯಿಗೆ ಒಂದು ಒಳ್ಳೆ ರೇಷ್ಮೆ ಸೀರೆಯನ್ನ, ಜೊತೆಗೆ ಒಂದು ಎರಡು ಮೂರು ಲಕ್ಷ ರೂಪಾಯಿಗಳ ಹಣವನ್ನ ಪ್ರತಿ ವರ್ಷ ಪ್ರತಿ ವರ್ಷ ಯಾವುದೋ ಒಂದು ಹಬ್ಬದ ಸಂದರ್ಭದಲ್ಲಿ ತನ್ನ ತಾಯಿಗೆ ಅಂಚೆ ಕಚೇರಿಗೆ ಹೋಗಿ ಅವಳ ವಿಳಾಸಕ್ಕೆ ಅದನ್ನೆಲ್ಲವನ್ನ ಕಳಿಸ್ತಾ ಇದ್ದ. ಈ ವರ್ಷ ಸುಟ್ಟು ಬುಟ್ಟು ಹಾಕೊಂಡು ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದಿದ್ದಾನೆ. ಎಲ್ಲಿಗೆ? ಅಂಚೆ ಕಚೇರಿ ಬಳಿಗೆ. ಸೀರೆ ತಗೊಂಡಿದ್ದಾನೆ ಅಮ್ಮನಿಗೋಸ್ಕರವಾಗಿ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸೀರೆ, ಒಂದು ಐದು ಹತ್ತು ಲಕ್ಷಕ್ಕೆ ಮನಿ ಆರ್ಡರ್ ಇಟ್ಕೊಂಡಿದ್ದಾನೆ. ಅಂಚೆ ಕಚೇರಿಯ ಬಾಗಿಲಲ್ಲಿ ಒಂದು ಸಣ್ಣ ಎಳೆಯ ಹೆಣ್ಣು ಹುಡುಗಿ ಭಿಕ್ಷೆ ಬೇಡ್ತಾ ನಿಂತಿದ್ದಾಳೆ. ಸ್ವಾಮಿ, ಹತ್ತು ರೂಪಾಯಿ ಕೊಡಿ, ಹತ್ತು ರೂಪಾಯಿ ಕೊಡಿ, ಹತ್ತು ರೂಪಾಯಿ ಕೊಡಿ, ಹತ್ತು ರೂಪಾಯಿ ಕೊಡಿ ಅಂದ್ರೆ ಜೋರಾಗಿ ದುಡಿಯುತ್ತಾ ಇದ್ದಂಥ ಯಜಮಾನ ಬಂದ, ಹುಡುಗಿಯ ಕಷ್ಟವನ್ನು ನೋಡ್ದ, ಕಿಸೆ ಕೈ ಹಾಕದ, ಹತ್ತು ರೂಪಾಯಿ ಚಿಲ್ಲರೆ ಚಿಲ್ಲರೆ ಇರಲಿಲ್ಲ, ಇಪ್ಪತ್ತು ರೂಪಾಯಿ ನೋಟ್ ತೆಗೆದುಕೊಟ್ಟ. ಆ ಮಗು ಬಹಳ ಸಂತೋಷವಾಯಿತು. ಮಗು ದಡ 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 ಅಂತ ಓಡಿ ಹೋಗಿ ರಸ್ತೆಯನ್ನ ದಾಟಿ ರಸ್ತೆಯ ಆ ಭಾಗದಲ್ಲಿದ್ದ ಹೂವಿನ ಅಂಗಡಿಯಲ್ಲಿ ಹತ್ತು ರೂಪಾಯಿಗೆ ಒಂದು ಗುಲಾಬಿ ಹೂವ ತಗೊಂಡು, ಆ ಗುಲಾಬಿ ಹೂವ ತಗೊಂಡು ಬಂದು ಮಿಕ್ಕಿದ್ದ ಹತ್ತು ರೂಪಾಯಿಯನ್ನ ಅಂಚೆ ಕಚೇರಿ ಭಾಗದಲ್ಲಿರುವ ಲಕ್ಷಾಂತರ ರೂಪಾಯಿ ದುಡಿಯುವಂತಹ ವಿದ್ಯಾವಂತರ ಕೈಲಿ ಕೊಟ್ಲು. ಸ್ವಾಮಿ, ಬಹಳ ಉಪಕಾರ ಆಯಿತು, ನಾನಿನ್ನು ಹೋಗಿ ಬರ್ತೀನಿ, ನಿಮ್ ಮಿಕ್ಕಿದ ಹತ್ತು ರೂಪಾಯಿ ಕೊಟ್ಟಿದ್ದೀನಿ ನೋಡಿ, ನನ್ಗೆ ಹತ್ತು ರೂಪಾಯಿ ಸಾಕಾಯ್ತು. ಎಲ್ಲ ಭಿಕ್ಷೆ ಬೇಡೋ ಹುಡುಗಿಗೆ ಇಷ್ಟೊಂದು ಮಾನವೀಯತೆ. ಹೇ ಮಗು ನಿಲ್ಲು, ಹೇ ಮಗು ನಿಲ್ಲು ಅಂದ್ರೆ ಆ ಹೆಣ್ಣು ಹುಡುಗಿ ಕೈಯಲ್ಲಿದ್ದಂತ ಗುಲಾಬಿ ಹೂವನ್ನ ಭದ್ರವಾಗಿ ಹಿಡಿದುಕೊಂಡು ಅಂಚೆ ಕಚೇರಿಯ ದಾರಿಯನ್ನು ಬಿಟ್ಟು ಓಡು ಹೋಗ್ತಾ ಇದೆ. ಮಗು ನಿಲ್ಲು, ಮಗು ನಿಲ್ಲು ಅಂತ ಹೇಳಿ ಲಕ್ಷಾಧೀಶ್ವರ ಹಿಂಭಾಗದಲ್ಲಿ ಬರ್ತಾ ಇದ್ದಾನೆ. ಊರನ್ನೆಲ್ಲ ದಾಟಿ ಊರ ಹೊರಭಾಗದ ಸ್ಮಶಾನದ ದಿಕ್ಕಿಗೆ, ಊರನ್ನೆಲ್ಲ ದಾಟಿ ಊರ ಹೊರಭಾಗದ ಸ್ಮಶಾನಕ್ಕೆ ಬರ್ತಾ ಇದೆ ಮಗು. ಲಕ್ಷಾಧೀಶ್ವರ ನೋಡ್ದ, ಏನು ಈ ಹೆಣ್ಣು ಮಗುವಿನ ಮನೆ ಸ್ಮಶಾನದಲ್ಲಿದೆಯೋ? ಅಯ್ಯೋ, ಎಷ್ಟು ಕಡು ಬಡತನೋ, ಅವಳ ಗುಲಾಬಿ ಮುಡಿಯೋ ಆಸೆ ಅಲ್ವೇ, ನಾಳೆಯಿಂದ ನಾನೇ ಒಂದು ಹತ್ತತ್ತು ಗುಲಾಬಿ ತಂದು ಕೊಟ್ರೆ ಆಯ್ತು ಅಂತ ಹೇಳಿ ಮಗುವಿನ ಹಿಂಭಾಗದಲ್ಲಿ ಮೆತ್ತಗೆ ಬರ್ತಾ ಇದ್ರೆ ಮಗು ಸ್ಮಶಾನದ ದ್ವಾರವನ್ನು ತೆಗೆದು ಒಳಭಾಗದಲ್ಲಿ ಅಲ್ಲೆಲ್ಲೋ ಹೂತಿಟ್ಟಿರುವ ತನ್ನ ತಾಯಿಯ ಸಮಾಧಿಯ ಸ್ಮಶಾನದಲ್ಲಿ ಸಮಾಧಿ ಮುಂಭಾಗದಲ್ಲಿ ಕೂತು ತನ್ನ ಕೈಲಿ ತಂದಿರುವ ಆ ಗುಲಾಬಿಯ ಹೂವನ್ನು ತಾಯಿಯ ಸಮಾಧಿಯ ಮೇಲಿಟ್ಟು ಕಣ್ಣೀರಿಡ್ತಾ ಇದೆ ಮಗು. ಅಮ್ಮ, ಇವತ್ತಿಗೆ ನನ್ನನ್ನು ನೀನ್ ಬಿಟ್ಟು ಹೋಗಿ ಎರಡು ವರ್ಷ ಆಯ್ತಲ್ಲೇ, ನಾನಿನ್ನೂ ಚಿಕ್ಕವಳು, ಅಪ್ಪನ ಕೇಳಿದ್ರೆ ಅಮ್ಮ ದೇವರ ಹತ್ರ ಹೋಗಿದ್ದಾಳೆ ಅಂತ ಹೇಳ್ತಾ ಇದ್ದಾನೆ. ಅಮ್ಮ, ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯವಿಲ್ಲಮ್ಮ ನನ್ನಿಂದ, ನೀನ್ ಎಷ್ಟು ಬೇಗ ಬರ್ತೀಯೋ ಅಂತ ಹೇಳಿ ಪ್ರತಿನಿತ್ಯ ನಾನು ಬಸ್ ಸ್ಟ್ಯಾಂಡ್ ಹೋಗಿ ಕಾಯ್ತಾ ಇದ್ದೇನೆ, ಅಂಚೆ ಕಚೇರಿ ಬಾಗಿಲಲ್ಲಿ ಕಾಯ್ತಾ ಇದ್ದೇನೆ. ನೀನು ಪ್ರತಿನಿತ್ಯ ಹೋಗ್ತಾ ಇದ್ದಲ್ಲ, ದೇವಿ ಗುಡಿ ಮುಂಭಾಗದಲ್ಲಿ ಪ್ರತಿನಿತ್ಯ ಹೋಗಿ ನಿನ್ನ ಬರುವಿಕೆಯನ್ನೇ ಕಾಯ್ತಾ ಇದ್ದೀನಿ, ನೀನು ಎಷ್ಟು ದಿವಸಕ್ಕೆ ಬರ್ತೀಯ ನೀನು?
ಅಮ್ಮ, ಈಗ ಅಪ್ಪ ಮನೆಯಲ್ಲಿ ಇನ್ನೊಬ್ಬ ಅಮ್ಮ ಅಂತ ಕರ್ಕೊಂಡು ಬಂದಿದ್ದಾನೆ. ಅವಳ ಅಮ್ಮ ಅಲ್ಲ, ಬೊಮ್ಮ ಕಣಮ್ಮ. ನಾನೇನಾದ್ರೂ ಊಟ ಮಾಡದೆ ರಾತ್ರಿ ವೇಳೆ ಮಲಗಿದ್ರೆ ನೀನೇನ್ ಮಾಡ್ತಾ ಇದ್ದೆ? ನನ್ನನ್ನು ಎಬ್ಬರಿಸಿ ಬಿಸಿ ಬಿಸಿ ಮಾಡಿರುವಂತ ಅಡುಗೆಯನ್ನ ತಟ್ಟೆಗಾಕಿ ಮಗಳೇ ತಿನ್ನು ಅಂತ ಹೇಳಿ ನಾನು ತಿನ್ನದಿದ್ರೆ ಅಟ್ಟದ ಮೇಲೆ ಹತ್ತಿಸಿ ಆಕಾಶದಲ್ಲಿರುವ ಚಂದಮಾಮನನ್ನ ತೋರಿಸಿ ನನಗೆ ಊಟ ಮಾಡಿಸ್ತಾ ಇದ್ದೆ. ಆದ್ರೆ ಈಗ ಬಂದಿರುವಂತ ಅಮ್ಮ ನನ್ನ ಕೈಲೇ ಮನೆ ಕೆಲಸ ಮಾಡಿಸ್ತಾಳಮ್ಮ, ನನಗೆ ಯಾವ ಊಟವೂ ಕೊಡ್ತಾ ಇಲ್ಲಮ್ಮ. ಅಪ್ಪನ ಕೇಳಿದ್ರೆ ಅಪ್ಪ ಈಗ ಬೆಪ್ಪನಾಗಿದ್ದಾನಮ್ಮ. ಅಮ್ಮ ನೀನು ಬರ್ತೀಯೋ ಇಲ್ಲ ನನ್ನನ್ನೇ ನಿನ್ನ ಹತ್ರ ಕಟ್ಕೊಳ್ತೀಯೋ, ಅಮ್ಮ ನೀನಿಲ್ಲದೆ ನನ್ನ ಕೈಲಿ ಇರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಕಟ್ಟಿ ಹಿಡಿದ ಕಡಲೋಪಾದಿಯನ್ನು ಕಣ್ಣೀರಿನಲ್ಲಿ ಸುರಿಸಿ ಆ ಎಳೆಯ ಮಗುವಿನ ಬಟ್ಟೆಯೆಲ್ಲ ಕಣ್ಣೀರಿನಲ್ಲಿ ಅಜ್ಜಿ ಹೋದ. ಇದನ್ನೆಲ್ಲ ಹಿಂಬದಿಯಲ್ಲಿ ನಿಂತು ನೋಡ್ತಾ ಇದ್ದಾನೆ. ಲಕ್ಷಾಂತರ ರೂಪಾಯಿ ಸಂಬಳ ಇವನಿಗೆ. ಇವನ ಕಣ್ಣಲ್ಲಿ ಈಗ ತಾಯಿ ಕಣ್ಣು ಮುಂಭಾಗದಲ್ಲಿ ಬಂದು ಬಂದು ಹೋಗ್ತಾ ಇದ್ದಾಳೆ. ಅವಳು ಕೊಟ್ಟ ಆಶ್ರಮ ಅಂದು ಇನ್ನೊಬ್ಬರ ಮನೆಯಲ್ಲಿ ತಿಕ್ಕಿದ ಮುಸುರೆಯ ಪಾತ್ರೆಯಿಂದ ಕೈಗಾದ ಗಾಯ, ಅಂದು ತಾ ಜ್ವರದಿಂದ ನರಳಾಡಿ ಮಲಗಿದಾಗ ರಾತ್ರಿ ಪೂರ್ತಿ ಸೀರೆಯ ಸೆರಗಿನಿಂದ ಮಗುವಿಗೆ ಗಾಳಿ ಬೀಸಿದ ಮುಪ್ಪಿನ ಮುದುಕಿಯ ಪ್ರೀತಿ ವಾತ್ಸಲ್ಯ ಮಗನ ಕಣ್ಣ ಮುಂಭಾಗದಲ್ಲಿ. ಲಕ್ಷಾಧೀಶ್ವರನ ಕೈಲಿದ್ದ ಹಣದ ಗಂಟು ಕೆಳಗಡೆ ಬೀಳ್ತು. ಕಣ್ಣಲ್ಲಿ ಕಣ್ಣೀರು ದಳ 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 ದಳನೆ ಸುರಿಯುತ್ತಾ ಇದೆ. ಈ ಮಗುವಿಗೆ ತಾಯಿ ಪ್ರೀತಿ ಬೇಕು, ತಾಯಿ ಇಲ್ಲ. ನನಗೆ ತಾಯಿ ಇದ್ದಾಳೆ, ಆದ್ರೆ ನಾನು ಒಂದು ದಿವಸ ತಾಯಿಗೆ ಮಕ್ಕಳ ಪ್ರೀತಿಯನ್ನು ಕೊಡ್ಲಿಲ್ಲ. ಛೇ, ನನ್ನದೊಂದು ಬದುಕೆ. ಎಷ್ಟು ಲಕ್ಷ ಸಂಪಾದಿಸಿದರೇನು, ಅವಳು ಒಂಬತ್ತು ತಿಂಗಳು ಹೊತ್ತು ತಿರುಗಿದ ಪ್ರಯಾಣವನ್ನ ಇನ್ನು ಜಗತ್ತಿನಲ್ಲಿ ನಾನು ಹೊತ್ತು ತಿರುಗಲಿಕ್ಕೆ ಸಾಧ್ಯವೇ? ಅಂದೇ ಆ ಮಗುವನ್ನು ಹೊತ್ತುಕೊಂಡು ತನ್ನ ತಾಯಿ ಇದ್ದ ಮನೆಗೆ ಬಂದು ತಾಯಿಯ ಪಾದದ ಮೇಲೆ ದೀರ್ಘ ದಂಡವಾಗಿ ಬಿದ್ದು ದಡ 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 ದಡನೆ ಕಣ್ಣೀರು ಇರಿಸ್ತಾ ಇದ್ದಾನೆ. ಕಡೆಗೆ ತಾಯಿ ಏನಂದು, ಮಗನೇ ನೀನೆಲ್ಲ ಇರು, ಚೆನ್ನಾಗಿರು ಕಂದ, ನನಗೇನು ನಿನ್ನ ಹಣದ ಅವಶ್ಯಕತೆ ಇಲ್ಲ, ವರ್ಷಕ್ಕೊಂದು ಬಾರಿ ನಿನ್ನ ಹಣ ಏನು ಕೊಡಬೇಡ, ನಿನ್ನ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಬಂದು ನಾಲ್ಕು ದಿವಸ ಮನೆಯಲ್ಲಿದ್ದು ನಾನು ಕೊಟ್ಟದ್ದನ್ನು ತಿಂದು ಮಗನಾಗಿ ನೀನು ಮತ್ತೆ ಕೆಲಸಕ್ಕೆ ಹೋದ್ರೆ ನನಗದೇ.